ಹಾಕ್ತಾರ ಅವ್ರು. ನಮ್ಗೆ ಹೆಣ್ಣು ಸಿಗಲು ಮಾತಾಡೋ ಮಾತಾಡೋದು ಮಕ್ಳು ನಿಂತಾರ ಅವ್ರು ಎಲ್ಲ ಕಡೆ. ಅವರ ಬಂದು ಇರ್ತಾರೆ ಹೊರಗೆ ಇಳಿಗುಡ್ದ ಸಾವುಕಾರ. ಏ ಹೂ ಹಿಡಿತಿ, ನಂದು ಮದುವೆ ಆಗೈತಿ, ನಿಂದು ಆಗ್ತದೆ. ಅಲ್ಲಿ ಹೊರಗೆ ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ, ನಮ್ಮದು ಮಾತಾಡ ನಿಲ್ರು, ಧರ್ಮದೈತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರೆ ಅದನ್ನೆಲ್ಲ ಬಿಡೋಪ್ಪ, ನಮ್ಗೆ ಹೆಣ್ಣು ಸಿಗೋದು ಏನಾರು ಮಾತಾಡತ್ತ. ಇದೆಲ್ಲ ಆಯೋಜನೆ ಮಾಡಿದಂತ ಉತ್ತಮ್ ಪಾಟ್ಲ, ಬಚ್ಚು ಪಾಟ್ಲಿಗೂ ಕೈ ಮುಗಿತನು, ವಿನಂತಿ ಮಾಡ್ತಾನು. ನಿಮ್ಮ ಮದುವೆ ಆಗಿದಾವ ಗಪ್ ಉಣ್ಬೇಡ್ರಿ, ಇನ್ನ ಮುಂದಿನ ಹುಡುಗರು ಮದುವೆ ಆಗೋದಾವ. ಐದು ಎಲ್ಲರಿಗೂ ಎಲ್ಲಾ ಶ್ರಾವಕ ಶ್ರಾವಕಿಯರಲ್ಲಿ ವಿನಂತಿ. ಮತ್ತ ಹೆಣ್ಮಕ್ಳನ್ನ ಎಟ್ಟ ಹಿಡಿತೀರಿ, ಮುಪ್ಪಾದ್ರೂ ಕಾಳಜಿ ಮಾಡೋರು ಅವ್ರ. ಈ ಗಂಡು ಮಕ್ಕಳು ಉಡಾ ಮಕ್ಕಳು ಒದ್ದು ಹೊರಗೆ ಹಾಕ್ತಾರ, ಯಾರು ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಇದೇನು ಠರಾವ್ ಬರ್ಕೋತೀರಿ ನೀವು? ಏನು ಒಂದು ಬರ್ಕೋರಿ ನಮ್ಮದು. ರಮೇಶ್ ಕತ್ತಿ ಸೂಚನೆ, ಲಿಂಗಾಯತರ ನನ್ನ ಕರೆ ಏನ್ ಮಾಡ್ತೀರಿ ನೋಡು. ರಮೇಶ್ ಕತ್ತಿ ಸೂಚನೆ, ಇನ್ನು ಮುಂದೆ 100 ಇನ್ನು ತ್ರೈಮಾಸಿಕ ವರ್ಷಗಳಿಂದ ಬಿಟ್ಟು ಬರ್ತಕ್ಕಂಥ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಯಾರನ್ನು ಸದಸ್ಯರನ್ನಾಗಿ ಮಾಡ್ಕೊಳ್ಬೇಕಂದ್ರೆ ಯಾರ ಹೆಣ್ಣು ಹಡ್ದಾರ ಅವ್ರನ್ನಷ್ಟ ಮಾತ್ರ ತಗೋಬೇಕು. ಇದ್ರ ಸಾಮೂಹಿಕವಾಗಿ.